ಹಾಯ್, ನಮಸ್ಕಾರ. ನಾನು ನಿಮ್ಮ Savitha. Welcome to Savithanisu YouTube channel. ನಾನು ನಿಮಗೆ ಇವತ್ತಿನ ದಿನ ಒಂದು ರೆಸಿಪಿ ಚಪಾತಿಗೆ, ಪೂರಿಗೆ, ರೈಸಿಗೆ ಎಲ್ಲ ಯೂಸ್ ಆಗೋಂಥದ್ದೊಂದು ರೆಸಿಪಿನ ನಾನು ನಿಮಗೆ ಹೇಳಕ್ ಹೊರಟಿದ್ದೀನಿ. ಅದೇನಪ್ಪ ಅಂತ ಹೇಳಿದರೆ ಟೊಮೆಟೊ ಕರಿ ಅಂತೇಳಿ. ಅದಕ್ಕೆ ಟೊಮೆಟೊ ಕರಿಗೆ ತುಂಬ ಟೊಮೆಟೊ ಬೇಕು. ಈಗ ಸೀಸನ್ ಅಲ್ಲ, ತುಂಬ ಚೀಪಾಗಿ ಸಿಗುತ್ತೆ, ಅಂದರೆ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಅಂಥ ಟೈಮಲ್ಲೇ ಅದ್ರ ವಿಶೇಷವಾದ ಅಡುಗೆಗಳನ್ನ ಮಾಡ್ಕೊಂಡು ತಿನ್ನಬೇಕು. ಹಂಗಾಗಿ ನಾನು ಇವಾಗ ಟೊಮೆಟೊ ಕರಿಯನ್ನು ಮಾಡಕ್ ಹೊರಟಿದ್ದೀನಿ. ಬನ್ನಿ ನೋಡೋಣ ಏನೇನು ತಗೊಂಡಿದ್ದೀನಿ ಅಂತೇಳಿ ಟೊಮೆಟೊ ಕರಿಗೆ ನೋಡೋಣ. ಇವಾಗ ಟೊಮೆಟೊ ಕರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ನೋಡೋಣ. ಮೊದಲನೇದಾಗಿ ನಾನು 1 kg tomato ಹಣ್ಣು ತಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಹುಳಿ ಜಾಸ್ತಿ ಆಗುತ್ತೆ ಅಂತೇಳಿ ನೀರಲ್ಲಿ ಒಂದೆರಡು ಸರಿ ವಾಶ್ ಮಾಡಿ ಬಸ್ದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಚಿಕ್ಕ ಇದು ಈರುಳ್ಳಿ, 5ರಿಂದ 6 ಈರುಳ್ಳಿ ನಾನು ತಗೊಂಡಿದ್ದೀನಿ. ಹಾಗೆ ಒಂದು 2.5 ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದೆರಡು ಎಸಲು ಕರಿಬೇವು ತಗೊಂಡಿದ್ದೀನಿ, ಕೊತ್ತಂಬರಿ ಏನು ತಗೊಂಡಿದ್ದೀನಿ. ಅದಕ್ಕೆ ಮಸಾಲ ಅಂತ ಹೇಳಿದರೆ ನಾನೇ ಮಾಡಿರೋ ಮಸಾಲ ಪೌಡ್ರ್ ತಗೊಂಡಿದ್ದೀನಿ 1.5 ಸ್ಪೂನು, ಒಂದು 1.5 ಸ್ಪೂನು ಅಚ್ಕಾರದ ಪುಡಿ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ. ಒಗ್ಗರಣೆಗೆ ನಾನು ಸಫೋಲಾ ಆಯಿಲ್ ಅಂತ ತಗೊಂಡಿದ್ದೀನಿ. ಹಾಗೆ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಕೂಡ ತಗೊಂಡಿದ್ದೀನಿ. ಬನ್ನಿ ನೋಡೋಣ. ಒಂದು 4 ಟೇಬಲ್ ಸ್ಪೂನು ಆಯಿಲ್ ತಗೊತಾ ಇದ್ದೀನಿ. ಇದೆ ಸಾಸಿವೆ ಹಾಕೋಣ, ಹಾಗೆ ಜೀರಿಗೆನೂ ಕೂಡ ಹಾಕೊತೀನಿ. ಹಣ್ಣು ತುಂಬ ಹುಳೆ ಇರುತ್ತೆ, ಹಂಗಾಗಿ ನಾನು ಇದನ್ನ ಎಲ್ಲಾನು ಕೈಯಲ್ಲಿ ಒಂದ್ಸರಿ ಸ್ಮ್ಯಾಶ್ ಮಾಡಿಕೊಂಡು ನೀರನ್ನೆಲ್ಲ ಬಸ್ಕೊಂಡಿದ್ದೀನಿ. 1 kg ಟೊಮೆಟೊಗೆ ನಾನು 4ರಿಂದ 5 ಈರುಳ್ಳಿಯನ್ನು ತಗೊಂಡಿದ್ದೀನಿ. ಇವಾಗ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿನೂ ಕೂಡ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿನ ಹಾಕ್ತಾ ಇದ್ದೀನಿ. ಆಗಲಿ, ಇದಕ್ಕೆ ಇವಾಗ ಶುಂಠಿ ಹಾಕ್ತಾ ಇದ್ದೀನಿ.
ಹಾಗೆ ಇದಕ್ಕೆ ಇವಾಗ ಟೊಮೆಟೊ ಹಣ್ಣು ಸೇರ್ಸೋಣ. ಎಲ್ಲ ಹಿಂಡಿಟ್ಕೊಂಡಿದ್ದೀನಿ ರಸ ಎಲ್ಲ ಇದ್ರದ್ದು. ಇದಕ್ಕೆ ಫ್ರೈ ಮಾಡ್ತಾ ಮಾಡ್ತಾ ಹಾಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸಿದ್ರೆ ಟೊಮೊಟೊ ಬೇಗ ಬ್ಲೆಂಡ್ ಆಗುತ್ತೆ. ಸ್ವಲ್ಪ ಉಪ್ಪು ಟೊಮೆಟೊ ಹಾಕಿದರೆ ಚಪಾತಿಗೆ ಇದು ತುಂಬ ಚೆನ್ನಾಗಿರುತ್ತೆ tomatocurry. ನನ್ನ ಮಗನಿಗೆ tomatocurry ಚಪಾತಿ ಅಂದರೆ ತುಂಬ ಇಷ್ಟ. ಅವ್ನು ಬಂದಿದ್ದಾನೆ ರಾತ್ರಿ. ಏನು ತಿಂಡಿ ಮಾಡೋಣ ಅಂದರೆ ಫಸ್ಟ್ ಹೇಳಿದ್ದು tomatocurry ಮಾಡಮ್ಮ ಅಂತೇಳಿ. ಅದಕ್ಕೆ ನಾನು ಬೇರೆ ಯೋಜನೆಯಲ್ಲಿದ್ದೆ ಮಾಡೋಣ ಅಂತ, ಅವ್ನು ಕೇಳ್ದ ಅಂತೇಳಿ tomatocurry ಮಾಡ್ತಾಯಿದ್ದೀನಿ. chapathitomatocurry ಇವಾಗಿನ ಟಿಫನ್ ನಮ್ಮದು. ಇದಕ್ಕೆ ಇವಾಗ ಅರಶಿನ ಸ್ವಲ್ಪ ಉಪ್ಪು ಸೇರ್ಸೋಣ, ಕೊನೆಗೆ ಮತ್ತಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮಾಡೋಣಂತೆ. ಇವಾಗ ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ. ಮೆತ್ತಗಾಗಿ ಬೇಯುತ್ತೆ ಸ್ವಲ್ಪ ಅರಶಿನ ಹಾಕಿದರೆ ಟೊಮೆಟೊ ಮೇಲೆ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕೋತೀನಿ, ಸ್ವಲ್ಪನೇ ಹಾಕೋತೀನಿ. ಸ್ವಲ್ಪ ಫ್ರೈ ಆಗೋದಕ್ಕೆ ತಡ ಆಗುತ್ತೆ, ಒಂದು 5 ನಿಮಿಷ ಹುರಿಬೇಕು ಇದನ್ನು. ಆಮೇಲೆ ನಾನೆಲ್ಲ ಮಸಾಲೆಗಳನ್ನ ಹಾಕೋದನ್ನು ತೋರಿಸ್ತೀನಿ. ಈ ಥರ ನೀಟಾಗಿ ಎಲ್ಲನೂ ಆ ಟೊಮೊಟೊದು ನೀರು, ಈರುಳ್ಳಿ ನೀರು ಎಲ್ಲ ಹೀರ್ಕೊಂಡು ಈ ಥರ ಫ್ರೈ ಆಗಬೇಕು. ಇದು ಇನ್ನೂ ಒಂದು 2 ನಿಮಿಷ ಆಗಬೇಕು. ಸ್ವಲ್ಪ ತಡ ಆಗುತ್ತೆ, ಭಾಳ ಮಾಡಿದರೆ, ಸ್ವಲ್ಪ ಮಾಡಿದರೆ ಬೇಗ ಆಗುತ್ತೆ. ಈ ಥರ ಎಲ್ಲ ನೀಟಾಗಿ ರಸ ಎಲ್ಲ ಹೀರ್ಕೊಂಡು ತಳ ಕಚ್ಚಬೇಕು ಇವೆಲ್ಲ ಟೊಮೆಟೊ ಈರುಳ್ಳಿ ಎಲ್ಲ. ಆವಾಗ ನಾವು ಈ ಮಸಾಲೆಗಳನ್ನೆಲ್ಲನ ಕೂಡ್ಸೋಣ. ಈಗ ಇವಾಗ ಆಗಿದೆ, ನಾನು ಹಾಕ್ತೀನಿ ನೋಡ್ರಿ. ನೋಡ್ರಿ ತಳ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ರಸ ಎಲ್ಲನೂ ಹೋಗಿದೆ ಫ್ರೈ ಆಗಿ. ಇವಾಗ ಹಾಕೋಣ. ಇವಾಗ ನೋಡಿ ಖಾರದ ಪುಡಿ, ಮಸಾಲ ಪುಡಿ ಮತ್ತು ಸ್ವಲ್ಪ ಮಿಕ್ಕಿತ್ತಲ್ಲ ಉಪ್ಪು, ಅದನ್ನು ಕೂಡ ಇವಾಗ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ನಿಮಗೆ ಹುಳಿ ಅನ್ಸುತ್ತೆ, ಸ್ವಲ್ಪ ಹುಳಿ ಅನಿಸುತ್ತೆ tomatocurry ಅಂದ್ರೇ, ಬೇಕಂದರೆ ಸ್ವಲ್ಪ ಬೆಲ್ಲನ ಕೂಡ ಹಾಕ್ಕೋಬೋದು ನೀವು. ಇದಕ್ಕೆ ನಾನು ಚಪಾತಿ ಹಿಟ್ಟಾಗಲೇ ಕಲಸಿಟ್ಟಿದ್ದೀನಿ. ಇವಾಗ ಫ್ರೈ ಆದ ತಕ್ಷಣ ಇದೆಲ್ಲನ ಗ್ರೇವಿ ಚಪಾತಿ ಉಟ್ಕೋಬೇಕು ನೋಡಿ. ಆ ಥರ ಗ್ರೇವಿ ಬರಬೇಕು. ಸ್ವಲ್ಪ ಬೆಲ್ಲನೂ ಕೂಡ ನೀವು ಬೇಕಾದರೆ ಹಾಕ್ಕೊಳ್ರಿ, ನಾನು ಸ್ವಲ್ಪ ಹಾಕ್ತೀನಿ ರುಚಿಗೆ. ಒಂದು ಸ್ವಲ್ಪ ಹುಳಿ ತಗ್ಸುತ್ತೆ ಅಂತೇಳಿ, ಸ್ವಲ್ಪ ಹುಳಿ ಏನಾದರೂ ಇತ್ತಂದರೆ.
ಇವಾಗ ಇದು ಫ್ರೈ ಆಯಿತು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಅದ್ರ ಮೇಲೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ, ಸಾಕು. ನೋಡಿರಿ, ಆಫ್ ಮಾಡಿದ್ದೀನಿ ನಾನು ಸ್ಟವ್. ಇಷ್ಟೇ ನೋಡಿರಿ tomatocurry. ಇದು ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ರೊಟ್ಟಿಗೇನು ಅಷ್ಟೊಂದು ಚೆನ್ನಾಗಿರಲ್ಲ. ಚಪಾತಿ, ಪೂರಿ, ಅನ್ನಕ್ಕೆ ಚೆನ್ನಾಗಿರೋವಂಥ ರೆಸಿಪಿ ಇದು. ಇದು ಹೇಗಾಗಿದೆ ಅಂತ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ನಾನು. ನಾನು ಯಾವಾಗಲೂ ಕೂಡ ಚಪಾತಿ ಉಜ್ಕೋತಾನೆ ಬೇಯಿಸೋದು, ಮೊದಲೇ ಉಜ್ಕೊಂಡು ಆಮೇಲೆ ಬೇಯಿಸೋದಿಲ್ಲ, ಅದು ಅಭ್ಯಾಸ ಆಗೋಗಿದೆ. ಹಂಗಾಗಿ ನನ್ನ ಕೈ ಮೇಲೆ ನಾನು ಉಜ್ಕೊಂಡ್ಬಿಡ್ತೀನಿ ಸ್ಟವ್ ಹತ್ರನೇ. ಒಂದಾದ್ಮೇಲೆ ಒಂದು ಉಜ್ಕೊಂಡು ಆವಾಗಲೇ ಬೇಯಿಸ್ಕೊಂಡ್ಬಿಡ್ತೀನಿ ನಾನು. ಕಲ್ಸೋದಕ್ಕೇ ಹಿಟ್ಟು ತುಂಬ ಹಾಕಿದ್ವಿ, ಹಾಗಾಗಿ ಲೈಟಾಗಿ ಎಣ್ಣೆ ಹಾಕಿದ್ವಿ. ಹಾಗೆ ಫೈನಲಿ tomatocurry ರೆಡಿ ಆಯಿತು. ತುಂಬ ಚೆನ್ನಾಗಿ ರುಚಿಯಾಗಿ ಬಂತು ಎಲ್ಲನ. ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ತಿಂದ್ಬಿಟ್ಟ. ರೈಸೇನೆ ಊಟ ಮಾಡಲಿಲ್ಲ ಯಾರೂ, ಚಪಾತಿನೇ ಫುಲ್ ಮುಗಿಸ್ಕೊಂಡ್ರು. ಹಾಗೆಯೇ ನೀವು ಕೂಡ ಟೊಮೊಟೊ ಕರಿಯನ್ನು ಮಾಡ್ಕೊಳ್ಳಿ, ಹೇಗೆ ಬಂತು ಹೇಳಿ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಕೊಡಿ. ಹಾಗೆಯೇ ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಬಾಯ್.